Welcome to Plantation Info. ಇವತ್ತು ನಾನು ಸಣ್ಣ ಗಿಡಗಳಿಗೆ ಬರುವ root mealy bug ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. Root mealy bug ಬಂದಾಗ ಗಿಡದ ಬುಡದಲ್ಲಿ ಇರುವೆಗಳು ಓಡಾಡುತ್ತಾ ಇರುತ್ತವೆ ಹಾಗೂ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ಕೆದಕಿದಾಗ ಬಿಳಿ ಬಿಳಿಯಾದ ಸಣ್ಣ ಕಣಗಳು ಬೇರಿಗೆ ಅಂಟಿಕೊಂಡಂತೆ ಕಾಣುತ್ತದೆ. ಇದರಿಂದ ಗಿಡಗಳು ಬಾಡಿದ ರೀತಿ ಇರುತ್ತದೆ ಹಾಗೂ ಎಲೆಗಳು ನಿಧಾನಕ್ಕೆ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಹಾಗೆಯೇ ಗಿಡದ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಇದರ ನಿಯಂತ್ರಣಕ್ಕೆ ನೀವು ಸರಿಯಾದ ಸಮಯದಲ್ಲಿ ಇದರ ನಿಯಂತ್ರಣಕ್ಕೆ ನೀವು ಒಂದು ಲೀಟರ್ ನೀರಿಗೆ ಹದಿನೇಳು ಪಾಯಿಂಟ್ ಎಂಟು ಎಸ್ ಎಲ್ನ ಇಮಿಡಾಕ್ಲೋಪ್ರಿಡ್, ಹಾಗೆಯೇ ಇದರ ಜೊತೆಗೆ ಝೀರೋ ಪಾಯಿಂಟ್ ಐದು ಎಮ್ ಎಲ್ ಸ್ಪ್ರೆಡ್ಡರನ್ನು ಮಿಶ್ರಣ ಮಾಡಿ ಗಿಡದ ಬುಡಕ್ಕೆ ಡ್ರೆಂಚ್ ಮಾಡಬೇಕು. ಹಾಗೆಯೇ ಸ್ವಲ್ಪ ಕಡಿಮೆ ಇದ್ದರೆ ನೀವು neem oil ten thousand P P M ಇರುವ ನೀಮ್ ಆಯಿಲನ್ನು ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ ಅಂತ ಮಿಶ್ರಣ ಮಾಡಿ ಡ್ರೆಂಚ್ ಮಾಡಬಹುದು. ತುಂಬ ಜಾಸ್ತಿ ಇದ್ದರೆ ನೀವು ಇಮಿಡಾ ಡ್ರೆಂಚ್ ಮಾಡುವುದು ಉತ್ತಮ. ಸರಿಯಾದ ಸಮಯದಲ್ಲಿ ಈ ಕೆಲಸವನ್ನು ಮಾಡಿ ನೀವು ನಿಮ್ಮ ಗಿಡಗಳನ್ನು ರೂಟ್ ಮಿಲಿ ಬಗ್ಗಿಂದ ರಕ್ಷಿಸಿ. ಮಳೆಗಾಲ ಮುಗಿದ ತಕ್ಷಣ ಈ ಕಾಯಿಲೆ ತುಂಬ ಜಾಸ್ತಿ ಆಗಿರುತ್ತದೆ. ಹಾಗಾಗಿ ನೀವು ಕೂಡ ನಿಮ್ಮ ಸಣ್ಣ ಗಿಡಗಳನ್ನು ಸರಿಯಾಗಿ ಗಮನಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ನಮಗೆ ಸಪೋರ್ಟ್ ಮಾಡೋದಕ್ಕೆ ನೀವು ಜಾಯಿನ್ ಕೂಡ ಆಗಬಹುದು. Thank you.